ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಇವು ಈ K S K S ಎಕ್ಸಾಮ್ಸ್ನಲ್ಲಿ ಕೇಳಿದಂಥ ಮತ್ತು ಹಿಂದೆ ಪಿ ಎಸ್ ಐ ಎಕ್ಸಾಮ್ಸ್ನಲ್ಲಿ ಕೇಳಿದಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿದಂಥ ಹಿಸ್ಟ್ರಿ, ಅದು ಕರ್ನಾಟಕ ಹಿಸ್ಟ್ರಿಗೆ ಸಂಬಂಧಪಟ್ಟಂಥ ಎಲ್ಲ ಪ್ರಮುಖ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ನೇರ ಪ್ರಶ್ನೆ ನೇರ ಆನ್ಸರ್ಸ್ಗಳು ಇರ್ತಿರ್ತವೆ. ವಿಡಿಯೋನ ಎಂಡ್ ತನಕ ನೋಡ್ಕೊಳ್ರಿ. ಯಾಕಪ್ಪ ಅಂದ್ರೆ ಈ ಈ ವರ್ಷ ನಡೆಯುವಂಥ ಪಿ ಡಿ ಒ ಎಕ್ಸಾಮ್ಸ್ಗಾಗಲಿ, villageaccountant ಆಗಲಿ ಮತ್ತು P S I exams announce ಆಗಿದಾವಲ್ಲ, ಅದಕ್ಕೆ ನೇರವಾದ ಪ್ರಶ್ನೆಗಳು ಕನ್ನಡ ಕರ್ನಾಟಕ ಇತಿಹಾಸದಿಂದ ಬಂದರೆ ಈ ಪ್ರಶ್ನೆಗಳಿಂದನೇ ಬರಬೇಕು. ಯಾಕಪ್ಪ ಅಂದ್ರೆ ಆಲ್ರೆಡಿ ಸಾಕಷ್ಟು ಸಲ ರಿಪೀಟ್ ಆದಂಥ ಪ್ರಶ್ನೆಗಳು. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ, ಎಲ್ಲ ಕ್ವಶನ್ಸ್ಗಳು ನಿಮ್ಗೆ ಗೊತ್ತಾಗ್ತವೆ. ಈ ಥರ ಸಾಕಷ್ಟು ಕರ್ನಾಟಕ ಹಿಸ್ಟ್ರಿ ವಿಡಿಯೋಗಳು ಅಪ್ಲೋಡ್ ಆಗಿದ್ದಾವೆ, ನೋಡ್ಕೊಳ್ರಿ. ಫಸ್ಟ್ ಕ್ವಶನ್ಸ್, ಶಿಲೆಯನ್ನು ಕೊರೆದು ನಿರ್ಮಿಸಲಾಗಿರುವ ಎಲಿಫೆಂಟಾದ ಪ್ರಸಿದ್ಧ ದೇವಾಲಯಗಳನ್ನು ನಿರ್ಮಿಸಿದವು ಮನೆತನ ಯಾವುದಪ್ಪ ಅಂದ್ರೆ ರಾಷ್ಟ್ರಕೂಟ ಮನೆತನ ಅಂತ ಕರಿತೀವಿ. ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಇದೆ. ಕವಿರಾಜ ಮಾರ್ಗದ ಕರ್ತೃ ಯಾರು ಅಂತ ಕ್ವಶನ್ಸ್ ಇದೆ. ಇಲ್ಲಿ ನೋಡ್ರಿ, ಸಾಕಷ್ಟು ಜನ ಕನ್ಫ್ಯೂಸ್ ಆಗ್ತಿರ್ತದೆ. ಕವಿರಾಜ ಮಾರ್ಗವನ್ನು ಬರೆದವರು ಶ್ರೀ ವಿಜಯ ಸರ್ ಅಂತೆ. ಬಟ್ ಇಲ್ಲಿ ಪಿ ಎಸ್ ಐ ಎರಡು ಸಾವಿರದ ಹದಿನೆಂಟರಲ್ಲಿ ಕ್ವಶನ್ಸ್ ಕ್ವಶನ್ಸ್ ಆಗಿದೆ ಇದು. ಕವಿರಾಜ ಮಾರ್ಗದ ಕರ್ತೃ ಅಂತೇಳಿ ಇಲ್ಲಿ ಆಪ್ಷನ್ಸ್ ಶ್ರೀ ವಿಜಯ ಇಲ್ಲೇ ಇಲ್ಲ. ಮತ್ತು ರೈಟ್ ಆನ್ಸರ್ ಯಾವ್ದು ಹಾಕ್ಬೇಕು ಈಗ? ಅಮೋಘ ವರ್ಷ ನೃಪತುಂಗನೇ ರೈಟ್ ಆನ್ಸರ್ ಹಾಕಬೇಕು. ಯಾಕಪ್ಪ ಇದು questions already K P S C ಅವರು ಅಮೋಘ ವರ್ಷ ನೃಪತುಂಗನಂತ ಆನ್ಸರ್ ಬಿಟ್ಟಿದ್ದಾರೆ. ಪಿ ಎಸ್ ಐ ಎಕ್ಸಾಮ್ಸ್ದಾಗೂ ಕೂಡ ಅಮೋಘ ವರ್ಷ ನೃಪತುಂಗ. ಇದೊಂದು ಕ್ಲಾರಿಫಿಕೇಶನ್ಸ್ನ ಮಾಡ್ಕೊಡ್ರಿ. ನೆಕ್ಸ್ಟ್ ಕ್ವಶನ್ಸ್, ಕನ್ನಡದ ಪ್ರಪ್ರಥಮ ಗದ್ಯ ಕೃತಿ ಯಾವುದು ಅಂತ ಕ್ವಶನ್ಸ್ ಇದೆ. ವಡ್ಡಾರಾಧನೆ ಇದು ರೈಟ್ ಆನ್ಸರ್ ಆಗ್ತದೆ. ಕವಿರಾಜ ಮಾರ್ಗ ಬರೆದವರು ಯಾರು? ಇಲ್ಲಿ ನೋಡ್ರಿ, ಮತ್ತೆ ಪಿ ಎಸ್ ಐ ಎರಡು ಸಾವಿರದ ಎರಡರಲ್ಲಿ ಕೂಡ ಕ್ವಶನ್ಸ್ ಆಗಿದೆ. ಅಮೋಘ ವರ್ಷ ನೃಪತುಂಗನೇ ಇದಕ್ಕೆ ಫೈನಲ್ ಆನ್ಸರ್ ಆಗಿದೆ. ನೆಕ್ಸ್ಟ್ ಎಫ್ ಡಿ ಎರಡು ಸಾವಿರದ ಹನ್ನೊಂದು, ಯಾವ ಕೃತಿಯು ಕರ್ನಾಟಕದ ಅನನ್ಯತೆಯನ್ನು ನಿರೂಪಿಸಿದೆ ಅಂತ ಕ್ವಶನ್ಸ್ ಇದೆ. ಹಾಗಾದರೆ ಕರ್ನಾಟಕದ ಬಗ್ಗೆ ತಿಳಿಸುವಂಥ ಪ್ರಸಿದ್ಧವಾದಂಥ ಕೃತಿ ಈ ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ಕವಿರಾಜ ಮಾರ್ಗ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಪ್ರಸಿದ್ಧ ಜೈನ ಪಂಡಿತನಾದ ಜಿನಸೇನನು ಈ ಕೆಳಗಿನ ಯಾವ ದೊರೆಯ ಆಸ್ಥಾನದಲ್ಲಿದ್ದನು ಅಂತ ಕ್ವಶನ್ಸ್ ಇದೆ. ಇದು ಕೂಡ ರಾಷ್ಟ್ರಕೂಟರ ಪ್ರಸಿದ್ಧ ದೊರೆ ಅಮೋಘ ವರ್ಷ ನೃಪತುಂಗನ ಆಸ್ಥಾನದಲ್ಲಿ ಈತ ಇರ್ತಾನೆ. ನೆಕ್ಸ್ಟ್, ಅಮೋಘ ವರ್ಷ ನೃಪತುಂಗ ಯಾವ ರಾಜವಂಶಕ್ಕೆ ಸೇರಿದವರು? ನೋಡ್ರಿ, ಎಷ್ಟು ಕ್ವಶನ್ಸ್ ಆಗಿದೆ. ಆದ್ರೆ ಇಯರ್ ಇಲ್ಲಿ ಎಸ್ ಡಿ ಹತ್ತೊಂಬತ್ತು ನೂರ ತೊಂಬತ್ತೆಂಟು, ಹ್ಮ್ ಅಂದ್ರೆ ವರ್ಷಗಳು ಚೇಂಜ್ ಆಗ್ತವೆ, ಕ್ವಶನ್ಸ್ ಅವೇ ರಿಪೀಟ್ ಆಗ್ತಿರ್ತವೆ. ಅದಕ್ಕೋಸ್ಕರ ನಿಮ್ಮ ಕ್ವಶನ್ ಪೇಪರ್ನ ಬಿಡಿಸ್ರಿ, ವಿಡಿಯೋನ ಎಂಡ್ ತನಕ ನೋಡ್ರಿ ಅಂತ ಹೇಳ್ದ ಹೇಳ್ತಾ ಇರೋದು. ಓಕೆ, ಅಮೋಘ ವರ್ಷ ನೃಪತುಂಗ ಯಾವ ರಾಜವಂಶಕ್ಕೆ ಸೇರಿದವರಪ್ಪ ಅಂದ್ರೆ ರಾಷ್ಟ್ರಕೂಟ ಮನೆತನಕ್ಕೆ. ನೆಕ್ಸ್ಟ್, ಎಲ್ಲೋರಾದ ಕೈಲಾಸನಾಥ ದೇವಾಲಯ ನಿರ್ಮಿಸಿದವರು ಯಾರಪ್ಪ ಅಂದ್ರೆ ಇದೇ ರಾಷ್ಟ್ರಕೂಟ ಮನೆತನದ ಕೃಷ್ಣ ಒಂದು. ನೆಕ್ಸ್ಟ್, ರಾಷ್ಟ್ರಕೂಟ ರಾಜವಂಶದ ಮೂಲ ಪುರುಷ ಯಾರು? ದಂತಿದುರ್ಗ ಈ ಮನೆತನದ ಮೂಲ ಪುರುಷ ಅಥವಾ ಸ್ಥಾಪಕ ಅಂತ ಕೂಡ ಕರಿತೀವಿ. ಯಾವ ದೊರೆ ಎರಡನೇ ಕೀರ್ತಿವರ್ಮನನ್ನು ಸೋಲಿಸಿ ರಾಜಧಾನಿ ವಾತಾಪಿಯನ್ನ ಕಿತ್ತುಕೊಂಡನು ಅಂತ ಕ್ವಶನ್ಸ್ ಇದೆ. ದಂತಿದುರ್ಗನನ್ನ. ನೆಕ್ಸ್ಟ್, ಯಾವ ರಾಷ್ಟ್ರಕೂಟ ದೊರೆ ಕ್ರಿಸ್ತಶಕ ಏಳ್ನೂರ ಎಂಬತ್ತೈದರಲ್ಲಿ ದೋ ಅಬ್ ಪ್ರಾಂತ್ಯದ ಮೇಲೆ ದಾಳಿ ನಡೆಸಿದ್ದನು ಅಂತ ಕ್ವಶನ್ಸ್ ಇದೆ. ಧ್ರುವ.
ಯಾವ ರಾಷ್ಟ್ರಕೂಟ ದೊರೆ ಪ್ರತಿಹಾರ ರಾಜ ಮಹಿಪಾಲನನ್ನ ಸೋಲಿಸಿದ್ದನು ಅಂತ ಕ್ವಶನ್ಸ್ ಇದೆ. ಮೂರನೇ ಇಂದ್ರನನ್ನ. ರಾಷ್ಟ್ರಕೂಟರ ಪ್ರಖ್ಯಾತ ದೊರೆ ಈತ ಅಂತ ಕ್ವಶನ್ಸ್ ಇದೆ. ಇದು ಅಮೋಘ ವರ್ಷ ನೃಪತುಂಗ. ಕರ್ನಾಟಕದ ಈಗಿನ ಯಾವ ನಗರ ಹಿಂದೆ ಚಾಲುಕ್ಯರ ರಾಜಧಾನಿಯಾಗಿತ್ತು ಅಂತ ಕ್ವಶನ್ಸ್ ಇದೆ. ಬಸವ ಕಲ್ಯಾಣ ಅವರ ರಾಜಧಾನಿ ಆಗಿತ್ತು. ಕಲ್ಯಾಣ ಚಾಲುಕ್ಯರ ಅಧೀನರಾಗಿದ್ದ ರಾಜ್ಯ ಮನೆತನಗಳು ಯಾವುವು ಅಂತ ಕ್ವಶನ್ಸ್ ಇದೆ. ಇದು ನೇರವಾದ ಆನ್ಸರು ಕಾಕತೀಯರು, ಸೇವನರು ಮತ್ತು ಹೊಯ್ಸಳರು. ನೆಕ್ಸ್ಟ್ ಕ್ವಶನ್ಸ್, ವೀರಶೈವ ಧರ್ಮದ ಸ್ಥಾಪಕರಾದ ಶ್ರೀ ಬಸವೇಶ್ವರರು ಇವರ ಆಸ್ಥಾನದಲ್ಲಿದ್ದರು ಅಂತ ಕ್ವಶನ್ಸ್ ಇದೆ. ಕಲ್ಯಾಣದ ಚಾಲುಕ್ಯರ ಆಸ್ಥಾನದಲ್ಲಿ ಈ ಬಸವೇಶ್ವರರು ಕಂಡುಬರ್ತಾರೆ. ಹನ್ನೊಂದನೇ ಶತಮಾನದಲ್ಲಿ ಬಿಲ್ಹಣ ರಚಿಸಿದ ಕೃತಿ ಯಾವುದು ಅಂತ ಕ್ವಶನ್ಸ್ ಇದೆ. ಹನ್ನೊಂದನೇ ಶತಮಾನದಲ್ಲಿ ಬಿಲ್ಹಣ ರಚಿಸಿದ ಕೃತಿ, ಬಿಲ್ಹಣ ಅಂತೇಳಿ ಬತ್ತಪ್ಪ ಅಂದರೆ ನಾವು ಸರಿಯಾದ ಆನ್ಸರ್ ವಿಕ್ರಮಾಂಕ ದೇವಚರಿತೆನ ರೈಟ್ ಆನ್ಸರ್ ಹಾಕ್ಬೇಕು. ಅದೇ ಕಲ್ಹಣ ಬತ್ತಪ್ಪ ಅಂದ್ರೆ ರಾಜತರಂಗಿನ ಹಾಕ್ರಿ. ಬಸವೇಶ್ವರರು ಜನಿಸಿದ ಸ್ಥಳ ಯಾವುದು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ಬಸವನ ಬಾಗೇವಾಡಿ ರೈಟ್ ಆನ್ಸರ್ ಆಗ್ತದೆ. ಬಸವೇಶ್ವರರು ಅನುಭವ ಮಂಟಪವನ್ನು ಸ್ಥಾಪಿಸಿದ ಸ್ಥಳ ಯಾವುದು ಅಂತ ಕ್ವಶನ್ಸ್ ಇದೆ. ಬಸವ ಕಲ್ಯಾಣ, ಅಲ್ಲಿ ಅನುಭವ ಮಂಟಪವನ್ನು ಸ್ಥಾಪಿಸ್ತಾರೆ. ಅದರ ಮೊದಲ ಅಧ್ಯಕ್ಷರಾಗಿ ಅಲ್ಲಮ ಪ್ರಭುಗಳು ಆಯ್ಕೆಯಾಗ್ತಾರೆ. ಕನ್ನಡದ ಮೊದಲ ವಿಶ್ವಕೋಶವೆಂದು ಪ್ರಚಲಿತವಾದ ಕೃತಿ ಯಾವುದು ಅಂತ ಕ್ವಶನ್ಸ್ ಇದೆ. ಇದನ್ನು ವಿಶ್ವಕೋಶ ಅಂತ ಕೇಳ್ತಾರೆ. Viveka Chintamani is the right answer. ಹೊಯ್ಸಳರ ದೇವಾಲಯದ ವಾಸ್ತುಶಿಲ್ಪದ ವಿಶಿಷ್ಟ ಲಕ್ಷಣ ಏನಪ್ಪಾ ಅಂದ್ರೆ ಅವು ನಕ್ಷತ್ರಾಕಾರದ ಗರ್ಭಗುಡಿಗಳನ್ನು ಹೊಂದಿದ್ದವು. ಹೊಯ್ಸಳರ ಆಸ್ಥಾನದಲ್ಲಿ ರಚಿತವಾದ ಗದ್ಯ ಕರ್ಣ ಕರ್ಣಾಮೃತ ಎಂಬ ಸಂಸ್ಕೃತ ಗ್ರಂಥವು ಯಾವ ಪ್ರಕಾರಕ್ಕೆ ಸೇರಿದೆಯಪ್ಪ ಅಂದ್ರೆ ಇದೊಂದು ಚರಿತ್ರೆಗೆ ಸೇರಿದಂಥ ಪ್ರಮುಖವಾದಂಥ ಗ್ರಂಥ. ದಕ್ಷಿಣ ಭಾರತದ ದೊರೆಗಳ ದಕ್ಷಿಣ ಭಾರತದ ದೊರೆಗಳ ಕಾಲಾನುಕ್ರಮ ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಫಸ್ಟ್ ಎರಡನೇ ಆಪ್ಷನ್ಸ್ ಬರೋಕು ಕಾಕತೀಯ ತ್ರಿಭುವನಮಲ್ಲ, ನೆಕ್ಸ್ಟ್ ಹೊಯ್ಸಳದ ವಿಷ್ಣುವರ್ಧನ, next Kakatiya Prataparudra, next Hoysala Someshwara. Options A right answer ಆಗ್ತದೆ. ಗದ್ಯ ಕರ್ಣ ಕರ್ಣಾಮೃತ ಎನ್ನುವುದು ಈ ಕೆಳಕಂಡ ಅಧ್ಯಯನಕ್ಕೆ ಬಹುಮುಖ್ಯ ಆಕಾರ. ಹಾಗಾದರೆ ಇದು ಹೊಯ್ಸಳ ಮತ್ತು ಪಾಂಡ್ಯರ ಸಂಬಂಧಗಳ ಬಗ್ಗೆ ತಿಳಿಸುವಂಥ ಒಂದು ಪ್ರಮುಖವಾದಂಥ ಒಂದು ಗ್ರಂಥ. ಹರಿಶ್ಚಂದ್ರ ಕಾವ್ಯ ಇದನ್ನು ಬರೆದ ಕವಿ ಯಾರಪ್ಪ ಅಂದ್ರೆ ರಾಘವಾಂಕ, ಷಟ್ಪದಿಯ ಬ್ರಹ್ಮ ಅಂತೇಳಿ ಕೂಡ ನಾವು ಕರಿತೀವಿ. ನೋಡಿ, ಇವೆಲ್ಲ ಪಿ ಎಸ್ ಐ ಎಕ್ಸಾಮ್ಸ್, ನಾಳೆ ನಡೆಯುವಂಥ ಪಿ ಎಸ್ ಐ ಎಕ್ಸಾಮ್ಸ್ಗೆ ಭಾಳ ರಿಪೀಟ್ ಆಗುವಂಥ ಕ್ವಶನ್ಸ್. ಕೂಡಲ ಸಂಗಮ ಯಾವ ಜಿಲ್ಲೆಯಲ್ಲಿದೆ ಅಂತ ಕ್ವಶನ್ಸ್ ಇದೆ. ಪ್ರಸ್ತುತ ಕೂಡಲ ಸಂಗಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಂಡು ಬರ್ತದೆ. ಯಾವ ದೇವಾಲಯವು ಆದಿಶಂಕರರಿಂದ ಪ್ರತಿ ಸ್ಥಾಪಿಸಲ್ಪಟ್ಟಿತ್ತು ಅಂತ ಕ್ವಶನ್ಸ್ ಇದೆ. ಇದು ಶೃಂಗೇರಿ. ಆದಿಶಂಕರ ಅಂದರೆ ಶಂಕರಾಚಾರ್ಯರಿಂದ ಸ್ಥಾಪನೆ ಆದಂಥ ಒಂದು ಮಠ ಅಥವಾ ದೇವಸ್ಥಾನ ಅಂತ ಕೂಡ ಕರೀಬೋದು. ಬಸವೇಶ್ವರ ಆಧ್ಯಾತ್ಮಿಕ ಗುರು ಯಾರು ಅಂತ ಕ್ವಶನ್ಸ್ ಇದೆ. ಅಲ್ಲಮ ಪ್ರಭುಗಳು ಬಸವೇಶ್ವರ ಆಧ್ಯಾತ್ಮಿಕ ಗುರುಗಳು.
ಯಾರ ದಿಗ್ವಿಜಯದೊಂದಿಗೆ ಕರ್ನಾಟಕದಲ್ಲಿ ಹೊಯ್ಸಳ ಆಧಿಪತ್ಯವು ಕೊನೆಗೊಂಡಿತು ಅಂತ ಕ್ವಶನ್ಸ್ ಇದೆ. ವಿಜಯನಗರದ ದಿಗ್ವಿಜಯದ ಸಲುವಾಗಿ ಹೊಯ್ಸಳರ ಆಧಿಪತ್ಯ ಏನಾಗ್ತದಪ್ಪ ಅಂದ್ರೆ ಕರ್ನಾಟಕದಲ್ಲಿ ಅಂತ್ಯಗೊಳ್ತದೆ. ನೊಳಂಬ ನೊಳಂಬವಾಡಿಗೊಂಡ ಮತ್ತು ತಲಕಾಡುಗೊಂಡ ಎಂಬ ವಿಶೇಷಣಗಳು ಯಾರ ನಾಣ್ಯದ ಮೇಲೆ ಕಂಡು ಬಂದಿದೆ? ಹ್ಮ್? ಬಿಟ್ಟಿದೇವ. ಹ್ಮ್? ವಿಷ್ಣುವರ್ಧನ ಮೊದಲ ಹೆಸರು ಅಂತೇಳಿ ಕೂಡ ನಾವು ಕರಿತೀವಿ ಇದನ್ನ, ಬಿಟ್ಟಿದೇವ. ಹೊಯ್ಸಳರ ಕಾಲದ ಶೈಕ್ಷಣಿಕ ಕಲಿಕಾ ಶಾಲೆಗಳನ್ನು ಕರೆಯುತ್ತಿದ್ದುದು, ಹ್ಮ್? ಅದನ್ನು ಏನಂತ ಕರಿತಿದ್ರಪ್ಪ ಅಂದ್ರೆ ಹೊಯ್ಸಳರ ಕಾಲದಲ್ಲಿ ಶೈಕ್ಷಣ ಕಲಿಕಾ ಶಾಲೆಗಳನ್ನು ಘಟಿಕಾಲಯಗಳು ಅಂತೇಳಿ ಕೂಡ ಕರಿತಾ ಇದ್ರು. ನೆಕ್ಸ್ಟ್, ಕರ್ನಾಟಕದ ಉಚ್ಚಂಗಿಯು ಯಾರ ರಾಜಧಾನಿಯಾಗಿತ್ತು ಅಂತ ಕ್ವಶನ್ಸ್ ಇದೆ. ಉಚ್ಚಂಗಿಯು ಕರ್ನಾಟಕದ ಪಾಂಡ್ಯರ ರಾಜಧಾನಿ ಆಗಿತ್ತು. ಬೇಲೂರು ಮತ್ತು ಹಳೆಬೀಡುಗಳಲ್ಲಿ ದೇವಾಲಯಗಳನ್ನು ನಿರ್ಮಿಸಿದವರು ಹೊಯ್ಸಳರು. ಮೇಲುಕೋಟೆಯು ಯಾವ ಸೈದ್ಧಾಂತಿಕ ತತ್ವದ ಮೇಲೆ ಕೇಂದ್ರ ಕೇಂದ್ರವಾಗಿದೆ ಅಂತ ಕ್ವಶನ್ಸ್ ಇದೆ. ಮೇಲುಕೋಟೆ ವಿಶಿಷ್ಟಾದ್ವೈತ ರಾಮಾನುಜಾಚಾರ್ಯರ ಸಿದ್ಧಾಂತದ ಪ್ರಕಾರ. ಹೊಯ್ಸಳ ಸಾಮ್ರಾಜ್ಯದ ಚಿಹ್ನೆ ಯಾವುದು ಅಂತ ಕ್ವಶನ್ಸ್ ಇದೆ. ಹೊಯ್ಸಳ ಸಾಮ್ರಾಜ್ಯದ ಚಿಹ್ನೆ ಸಳ ಹುಲಿಯನ್ನು ಕೊಲ್ಲುತ್ತಿರುವ ದೃಶ್ಯ. ಹಳೆಬೀಡಿನ ಹಿಂದಿನ ಹೆಸರು ಏನಾಗಿತ್ತು ಅಂತ ಕ್ವಶನ್ಸ್ ಇದೆ. ದ್ವಾರ ಸಮುದ್ರ ಹಳೆಬೀಡಿನ ಹಿಂದಿನ ಹೆಸರಾಗಿತ್ತು. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್, ಕರ್ನಾಟಕದಲ್ಲಿ ಬೇಲೂರು ಯಾವುದಕ್ಕೆ ಹೆಸರುವಾಸಿ ಅಂತ ಕ್ವಶನ್ಸ್ ಇದೆ. ಬೇಲೂರು ಕರ್ನಾಟಕದಲ್ಲಿ ದೇವಾಲಯಗಳಿಗೆ ಹೆಸರುವಾಸಿಯಾದಂಥ ಒಂದು ಸ್ಥಳ. ಕರ್ನಾಟಕದ ಯಾವ ದೇವಾಲಯ ನಗರಿಯಲ್ಲಿ ಪ್ರಸಿದ್ಧ ವೈರಮುಡಿ ಬ್ರಹ್ಮೋತ್ಸವ ಪ್ರತಿ ವರ್ಷವೂ ನಡೆಯಲ್ಪಡುತ್ತದೆ ಅಂತ ಕ್ವಶನ್ಸ್ ಇದೆ. ವೈರಮುಡಿ ಉತ್ಸವ ನಡೆಯುವುದು ಮೇಲುಕೋಟೆಯಲ್ಲಿ. ಹೊಯ್ಸಳ ವಂಶದ ಮೊದಲ ಸ್ವತಂತ್ರ ರಾಜ್ಯ ಯಾರಪ್ಪ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇಲ್ಲಿ ವಿಷ್ಣುವರ್ಧನ ಮತ್ತು ಈ ಮನೆತನದ ಪ್ರಸಿದ್ಧ ದೊರೆ ಅಂತ ಕೂಡ ಆತನನ್ನು ಕರಿತೀವಿ. ವೇದ ಮಾರ್ಗ ಪ್ರತಿಷ್ಠಾಪಕ ಎಂಬ ಬಿರುದನ್ನು ಧರಿಸಿದ ವಿಜಯನಗರದ ದೊರೆ ಯಾರಪ್ಪ ಅಂತ ಕ್ವಶನ್ಸ್ ಇದೆ. ಎರಡನೇ ದೇವರಾಯ ಅಥವಾ ಪ್ರೌಢ ದೇವರಾಯ ಅಂತ ಕೂಡ ಇದನ್ನು ಕರೀತಾರೆ. ನ್ಯೂನಿಚ್ ಎಂಬ ಪೋರ್ಚುಗೀಸ್ ಪ್ರವಾಸಿಗ ಇವನ ಆಳ್ವಿಕೆಯಲ್ಲಿ ವಿಜಯನಗರಕ್ಕೆ ಭೇಟಿ ಕೊಟ್ಟನು ಅಂತ ಕ್ವಶನ್ಸ್ ಇದೆ. ನ್ಯೂನಿಚ್ ಬಂದಿದ್ದು ಅಚ್ಯುತರಾಯನ ಆಸ್ಥಾನಕ್ಕೆ. ನೆಕ್ಸ್ಟ್, ಕೃಷ್ಣದೇವರಾಯನು ಯಾರ ಸಮಕಾಲೀನಾಗಿದ್ದವನು ಅಂತ ಕ್ವಶನ್ಸ್ ಇದೆ. ಕೃಷ್ಣದೇವರಾಯನು ಬಾಬರ್ನ ಸಮಕಾಲೀನಾಗಿದ್ದನು. ಇವು ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳು. ಇನ್ನೂ ಸಾಕಷ್ಟು ಕ್ವಶನ್ಸ್ಗಳಿದ್ದಾವೆ, ಅವನ್ನ ನಾನು ನಂತರದ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಈಗಾಗಲೇ ಸಾಕಷ್ಟು ವಿಡಿಯೋಗಳು ಅಪ್ಲೋಡ್ ಮಾಡಿದ್ದೀನಿ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟಂಥದ್ದು. ಎಲ್ಲ ವಿಡಿಯೋಗಳನ್ನು ನೋಡ್ಕೊಡ್ರಿ. ಜೊತೆಗೆ ಕನ್ನಡ ಸಾಹಿತ್ಯ, ಕನ್ನಡ ವ್ಯಾಕರಣ ಇವೆಲ್ಲ ಲೈವ್ ಕ್ಲಾಸಸ್ಗಳನ್ನು ಮಾಡಿದ್ದೀನಿ. ಇವೆಲ್ಲವೂ ಕೂಡ ಅಪ್ಲೋಡ್ ಆಗಿರ್ತವೆ, ನೋಡ್ಕೊಡ್ರಿ. ನಿಮ್ಗೆ ಎಕ್ಸಾಮ್ ಒಳ್ಳೇದಾಗಲಿ. ಧನ್ಯವಾದಗಳು.